So hi hello everyone, welcome back to Thaja Street food Guru. ನಾನಿವತ್ತು ಸ್ವರ್ಗಕ್ಕೆ ಬಂದಿದ್ದೀನಿ. ಅಂದರೆ ಕನಕಪುರ ರೋಡ್ ಹಾರೋಹಳ್ಳಿನಲ್ಲಿ swarga hotel ಅಂದ್ಬಿಟ್ಟು ಒಂದು ಹೋಟ್ಲಿದೆ. ಒಂಥರ ಶೆಡ್ ಹೋಟ್ಲು, ಹಳ್ಳಿಯ ಒಂದು ವಾತಾವರಣದಲ್ಲಿ ಕಟ್ಟಿರುವಂಥದ್ದು. ಮೇನ್ ರೋಡ್ ಇದೆಯಲ್ವಾ, ಹೊಸ ಹೊಸ ರೋಡ್ ಆಗಿದೆ ಕನಕಪುರ ರೋಡು. ಅದರಿಂದ ನೀವು ಹಾರೋಹಳ್ಳಿಗೆ ಲೆಫ್ಟ್ ತಗೊಂತೀರಲ್ಲ, ಅಲ್ಲಿಂದ ಟೂ ಹಂಡ್ರೆಡ್ ಮೀಟ್ರಲ್ಲಿ ಇರುವಂಥದ್ದು ಹೋಟೆಲ್ ಸ್ವರ್ಗ ಫ್ಯಾಮಿಲಿ ರೆಸ್ಟೋರೆಂಟು. ಇಲ್ಲಿ ನಿಮಗೆ ಮಧ್ಯಾಹ್ನ ಆದರೆ ತಲೆ ಮಾಂಸ, ಬೋಟಿ, ಮಟನ್ನು, ಚಿಕನ್ನು, ಬಿರಿಯಾನಿ ಪ್ರತಿಯೊಂದು ಐಟಮ್ ಸಿಗುತ್ತೆ. ಆಮೇಲೆ ಮೀನು ಕೂಡ ಸಿಗುತ್ತೆ ಅಂತೆ. ಎಲ್ಲ ನಾಟಿ ಸ್ಟೈಲಲ್ಲಿ, ಹಳ್ಳಿ ಸ್ಟೈಲಲ್ಲಿ ಅಡುಗೆ ಮಾಡ್ಕೊಡ್ತಾರೆ. ತುಂಬ ಜನ ರೆಗ್ಯುಲರ್ ಆಗಿ ಇಲ್ಲಿಗೆ ಹುಡುಕೊಂಡು ಊಟಕ್ಕೆ ಬರ್ತಾರೆ. ಮಧ್ಯಾಹ್ನ ಮತ್ತು ಬೆಳಗ್ಗೆನೇ ಸಿಗುತ್ತಂತೆ, ರಾತ್ರಿ ಸಿಗಲ್ಲ. ಸೊ ಹೋಗಿ ಓನರ್ ಹತ್ರ ಮಾತಾಡ್ಕೊಂಡು ಹೆಚ್ಚಿನ ಡೀಟೇಲ್ ತಿಳಿಸ್ತೀನಿ. ಯಾರಾದ್ರೂ ಈ ಕಡೆ ಹೋಗ್ತಾ ಇದ್ರೆ, ಒಳ್ಳೆ ನಾಟಿ ಸ್ಟೈಲ್ ಊಟ ಹುಡುಕ್ತಿದ್ರೆ ಸೂಪರ್ ಆಗಿರೋ ಜಾಗ ಇದು. ಫುಲ್ ವಿಡಿಯೋ ನೋಡಿ, ಚೆನ್ನಾಗಿರುತ್ತೆ. ಸೊ ಬನ್ನಿ. ಸೊ ಎಂಟ್ರೆನ್ಸ್ ಎಲ್ಲ ನೋಡಿದ್ರೆ ನಿಮಗೆ ಎಲ್ಲ ರಂಗೋಲಿ ಎಲ್ಲ ಬಿಟ್ಟು ನೀಟಾಗಿ ರೆಡಿ ಮಾಡಿದ್ದಾರೆ. ಆಮೇಲೆ ಫುಲ್ಲು ಇದು ಶೆಡ್ಡು ನೋಡಿ, ಗರಿನಲ್ಲಿ ಶೆಡ್ ಕಟ್ಟಿರೋದು ಕುತ್ಕೊಳ್ಳೋಕೆ. ಹಳೆ ಹಳ್ಳಿ ಸ್ಟೈಲಲ್ಲಿ, ಮಿಲ್ಟ್ರಿ ಹೋಟ್ಲ್ ಸ್ಟೈಲಲ್ಲಿ ಮಾಡಿರುವಂಥದ್ದು. ಜನ ಆಲ್ರೆಡಿ ಬಂದು ಕುತ್ಕೊಂಡು ಬಾಳೆ ಎಲೆನಲ್ಲಿ ಬಾರಿಸ್ತಾವ್ರೆ. ಸರ್ ನಮಸ್ತೆ, ನೀವೇ ಓನರಾ?
ನಮಸ್ತೆ ಸರ್, ನಾವೇ ಓನರ್ ಸರ್.
ನಿಮ್ಮ ಹೆಸರು?
Murthy.
Murthy ಅಂತ.
Murthy. Hotel open ಆಗಿ ಇದು ನಲವತ್ತು ವರ್ಷ ಮೇಲೆ ಸರ್. ನಮ್ಮ ತಂದೆ ವರ್ಷದಿಂದ ಮಾಡ್ಕೊಬಂದು, ತಂದೆಯಿಂದ ನಾವು ಹದಿನಾರು ವರ್ಷದಿಂದ ಕಂಟಿನ್ಯೂ ಮಾಡ್ಕೊಬಂದು, ಹದಿನಾರು ವರ್ಷದಿಂದ ಕಂಟಿನ್ಯೂ ಮಾಡ್ದು.
ನಲ್ವತ್ತು ವರ್ಷ. ಓಕೆ, ಹದಿನಾರು ವರ್ಷ ನೀವು. ಓಕೆ, ನಿಮ್ಮ ತಂದೆಯವ್ರು ಮಾಡ್ತಿದ್ರು.
ಹಾಂ, ಹಳೆ ಹೋಟ್ಲು ಆರುಳ್ಳಿತ್ತು, ಹೊಸ್ದಾಗಿ ನೀವಾಗಿ ಇನ್ನೊಂದು ಮಾಡಿದ್ದೀವಿ.
ಹಾಂ,
ಒಟ್ಟು ಎರಡು ಹೋಟ್ಲದೆ, ಎರಡು ಹೋಟ್ಲಿದೆ, ಆರುಳ್ಳಿ ಅಂತದೆ.
ಎರಡು ಹೋಟ್ಲಿದೆಯಾ? ಇದು ಹಳೇದು.
ಈ ಹಾಂ, ಇದು ಹಳೇದು.
ಹಾಂ,
ಅಲ್ಲಿ ಪಾರ್ಕಿಂಗ್ ಇರಲಿಲ್ಲ, ಅದು ಇಲ್ಲಿ ಶಿಫ್ಟ್ ಮಾಡೋದು, ಇನ್ನೊಂದು ಹೊಸ್ದಾಗಿ ಅಲ್ಲಿ ಮಾಡಿದ್ದೀವಿ ಬಾರ್ ಪಕ್ಕ
ಹ್ಞೂ, ಚೆನ್ನಾಗಿದೆ ಕಾನ್ಸೆಪ್ಟ್ ನಿಮ್ಮದು. ಶೆಡ್ ಹಾಕಿ ಮಾಡಿದ್ದೀರಾ.
ಸೆಟ್ ಹಾಕಿ. ಹಾಂ, ಈ ಫಸ್ಟು ನಮ್ಮ ತಂದೆ ಕಾಲದಿಂದ ಹಿಂಗೇನೆ ಮಾಡಿದ್ದೀವಿ, ಹಿಂಗೆ ಇತ್ತು, ನಾವು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದಿದ್ದೀವಿ
ಮೊದಲಿಂದ ನಿಂಗೆ ಐತಾ? ಹಿಂಗೆ ಇರೋದು. ಓಕೆ, ಏನೇನು ಸಿಗುತ್ತಿಲ್ಲಿ?
ಸರ್. ಇಲ್ಲಿ ಬೆಳಗ್ಗೆ ಇಡ್ಲಿ, ಕಾಲು ಸೂಪು, ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕೈಮಾ ಗೊಜ್ಜು ಬೆಳಗ್ಗೆ ಟಿಫನ್ಗೆ.
ಹಾಂ, ಓಕೆ, ಬೆಳಿಗ್ಗೆ.
ಮಧ್ಯಾಹ್ನ ತಲೆ ಮಟನು, ಬೋಟಿ, ವೈಟ್ ರೈಸು, ಮುದ್ದೆ, ಫಿಶ್ ಕರಿ, ಕೈಮಾ ಬಾಲು, ನಾಟಿ ಕೋಳಿ, ಚಪಾತಿ ಚಪಾತಿ ಮಧ್ಯಾಹ್ನ four thirty five o'clock last.
ಹಾಂ, ಹ್ಞೂ, ನಾಟಿ ಕೋಳಿ, ಚಪಾತಿ. ಮಧ್ಯಾಹ್ನದ ಊಟ, ಬೆಳಿಗ್ಗೆ ಊಟ
Night ಇಲ್ಲ, ನೈಟ್ ಮಾಡಲ್ಲ, ನೈಟ್ ಮಾಡಲ್ಲ ಸರ್.
ಅಷ್ಟೇ. ಲೈಟ್ ಇಲ್ಲ ಯಾಕೆ?
ಡ್ರಿಂಕ್ಸ್ ಎಲ್ಲ ಹಿಂಸೆ. ಬೆಳಗ್ಗೆ ಟಿಫನ್ ಮಾಡಬೇಕಲ್ಲ ಸರ್, ಟಿಫನ್ ಮಾಡಬೇಕು. ಬೆಳಗ್ಗೆ ಎದ್ದು ಐದುವರೆಗೆ ಎದ್ದೇಳ್ತಾರೆ, ಲೇಬರ್ಗಳು ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ನಾವೇ ಭಟ್ರುಗಳು ಯಾರೂ ಸೇರಿಸಿಲ್ಲ, ನಾನೇ ಮಾಡು ನಾನೇ ಮಾಡೋದು, ನಾವೇ ಮಾಡೋದು, ನಾವೇ ಮಾಡೋದು.
ಅಡುಗೆ ಮಾಡೋಕೆ ಯಾರಿಲ್ಲ, ಅವಾಗಿಂದ ನೀವೇ. ಸೂಪರ್ ಸರ್. ಮತ್ತು ಒಂದೇ ರುಚಿ.
ಹಾಂ, ಒಂದೇ ಟೇಸ್ಟು. ನಮ್ಮ ತಂದೆ ಏನು ಮಾಡ್ತಾರೋ ಅಮ್ಮ ಮಾಡ್ಕೊಡ್ತಾರೆ.
ಹಾಂ,
ಧನಿಯಾ ಪುಡಿ, ಖಾರದ ಪುಡಿ ಎಲ್ಲನೂ ಪ್ಯಾಕೆಟ್ ಮಸಾಲೆ ಹಾಕಲ್ಲ, ಎಲ್ಲ ರೆಡಿ ಮಸಾಲೆ ನಾವು ಹಾಕೋದು.
ಪ್ಯಾಕೆಟ್ ಮಸಾಲೆ ಹಾಕಲ್ಲ, ನಿಮ್ಮ ತಾಯಿಯವ್ರು ಮಾಡಿಕೊಡ್ತಾರೆ.
ನಮ್ಮ ತಾಯಿ ಮಾಡ್ಕೊಡ್ತಾರೆ.
ಸೌದೆ ಒಲೆನ ಎಲ್ಲ ಅಡುಗೆ?
ಸೌದೆ ಒಲೆ ಸರ್, ನೋಡಿ ಸರ್, ಅವಾಗಿದೆ ಸೌದೆ ಒಲೆನೇ, ಅವಾಗಿಂದನೂ ಸೌದೆ ಒಲೆನೇ.
ಅಲ್ಲ, ಎಲ್ಲ ಅಡುಗೆನೂ. ಓಕೆ ಓಕೆ, ಮಸಾಲೆ ಎಲ್ಲ ನಿಮ್ಮ ತಾಯಿಯವ್ರು ಮಾಡಿಕೊಡ್ತಾರೆ, ಅಡುಗೆ ಮಾತ್ರ ನೀವು ಮಾಡೋದು.
ಎಲ್ಲ ನಮ್ಮ ಮಸಾಲೆ ನಾವೇ ಮಾಡೋದು
ಸೂಪರು. ರೇಟೆಲ್ಲ ಹೆಂಗೆ ಕೊಡ್ತಿದ್ದೀರಾ?
ಸರ್. ರೀಸನಬಲ್ ರೇಟು ಎಲ್ಲಾನು. ಅವಾಗ ನಮ್ಮ ತಂದೆ ಕಾಲದಿಂದ ಮಾಡ್ಕೊಂಬಂದವ್ರು ಅದೇ ರೇಟ್ ಮಾಡ್ತಾಯಿದ್ವಿ ಇವಾಗೂ.
ಹಾಂ, ಓಕೆ,
ಹಾಂ, ಒಂದು ಸ್ವಲ್ಪ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಡಿಫ್ರೆನ್ಸ್ ಆಯ್ತದೆ, ಅದೇ ರೇಟು.
ಅದೇ ರೇಟು.
ಹಾಂ,
ಏನು ಫೇಮಸ್ ಇಲ್ಲಿ? ಯಾವ್ದು ಚೆನ್ನಾಗಿ ಹೋಗುತ್ತೆ?
ಇಲ್ಲ, ಇಡ್ಲಿ ಕಾಲು ಸೊಪ್ಪು, ಕೈಮಾ ಗೊಜ್ಜು, ಮಧ್ಯಾಹ್ನ ಫಿಶ್ಶು.
ಮಧ್ಯಾಹ್ನ ಮಧ್ಯಾಹ್ನ ನಾವು ಬಂದಿರೋದೇ ಮಧ್ಯಾಹ್ನ, ಇವಾಗ ಹೇಳಿ.
ಹಾಂ, fish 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 curry fish curry keema ಗೊಜ್ಜು, ವೈಟ್ ರೈಸು, ಮುದ್ದೆ ಫಾಸ್ಟ್ ಮೂವಿಂಗ್ ಇದೆ.
Fish curry, ಓಕೆ, ಸೂಪರು.
ಬೆಳಗ್ಗೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಇಡ್ಲಿ ಕಾಲು ಸೊಪ್ಪು.
ಈಗ ಬಿರಿಯಾನಿ ಸಿಗುತ್ತಾ?
ಬಿರಿಯಾನಿ ಇದೆ, ಮಟನ್ ಬಿರಿಯಾನಿ ಇದೆ, ಚಿಕನ್ ಇಲ್ಲ.
ಚಿಕನ್ ಇಲ್ಲ, ಖಾಲಿ ಆಗ್ಬಿಡುತ್ತೆ.
ಮಂಗಳವಾರ, ಬುಧವಾರ, ಶುಕ್ರವಾರ, ಭಾನುವಾರ ಮಟನ್ ಬಿರಿಯಾನಿ, ಗುರುವಾರ, ಶನಿವಾರ chicken biryani, Chicken biryani.
ಹ್ಞೂ, ಮತ್ತು chicken biryani. ಇದು ಲೊಕೇಶನ್ ಹೇಳ್ಬಿಡಿ ಒಂದ್ಸರಿ, ಇನ್ನೊಂದ್ಸರಿ. ನಾವು ಹೇಳಿದ್ದೀವಿ, ನೀವು ಇನ್ನೊಂದ್ಸರಿ ಹೇಳ್ಬಿಡಿ ಎಕ್ಸಾಕ್ಟಾಗಿ.
Hosakote, Harohalli Hosakote, K S R T C depot ಆಪೋಸಿಟ್ ನೂರು ನೂರು ಮೀಟ್ರು ಮುಂದೆ ಬರಬೇಕು.
Hosakote. ಹಾಂ ಹಾಂ,
V S bar and restaurant ಪಕ್ಕ.
okay. ಅಂದರೆ ಹೊಸ ರೋಡ್ ಇದೆ, ಇಲ್ಲಿ ಹಳೆ ರೋಡು ನಿಮಗೆ bypass road
Bypass road, bypass road, ಆರ್ವಳ್ಳಿಗೆ ಹೋಗೋ ರೋಡು ನೂರು metre. K S R T C ಡಿಪೋಯಿಂದ ಬೈಪಾಸ್ ರೋಡಲ್ಲಿ ನೂರು ಮೀಟ್ರು.
ನೂರು ಮೀಟರ್. ಸೊ ಹಂಗೆ ಏನೇನಿದೆ ಒಂದ್ಸರಿ ತೋರಿಸ್ಬಿಡಿ ಸರ್ ನಿಮ್ಮ ಹತ್ರ.
ಅಲ್ಲೇ ಫಿಶ್ ಕರಿ ತೆಗಿ, ನಾನು ಹೇಳ್ತೀನಿ, ತೆಗಿ ತಪ್ಪಲೆ ತೆಗಿ ಮಗ.
ಸರಿ, ಒಂದ್ಸರಿ ತೋರಿಸಿ ಸರ್, ಹಾಗೆ ನಾವು ಕಣ್ತುಂಬ ನೋಡ್ಕೊಳ್ಳೋಣ.
Fish curry
okay, ಏನು ಫಿಶ್ ಸರ್ ಇದು?
ಅದು ಕಟ್ಲಾ ಫಿಶ್ ಸರ್, ಅದು ಕಟ್ಲಾ.
ಕಾಟ್ಲಾ
ಈ ತೆಗಿ ಮಗ, ತಿಕ್ ತಪ್ಪಲೆ ತೆಗೆದು ಮಾಡಿ ಎಲ್ಲ ರೆಡಿ. ಸೌದೆ ಒಲೆ ಸರ್ ಇದು, ಎಲ್ಲ ಸೌದೆ ಒಲೆ.
ಎಲ್ಲ ಸೌದೆ ಒಲೆನೇ, ಭರ್ಜರಿ ಊಟ.
ನೋಡಿ ಸರ್, ಮಟನ್ ಕರಿ ಹಂಗೆ ತೋರ್ಸ್ಬೇಕ. ಮಟನ್ ಕರಿ ಪ್ಯೂರ್ ನಾಟಿ ನಾಟಿ ಮರಿ ಇದು.
ಇದು ಮೇಕೆನಾ ಕುರಿನಾ?
ಎಲ್ಲ ಮಿಕ್ಸಿಂಗ್ ಬಿರಿಯಾನಿ ಟಗರು ಸರ್, ಆಡೊಂದು ಮಟನ್ ಇದು.
ಮಿಕ್ಸು.
ಹಾಂ ಹಾಂ, ಬಿರಿಯಾನಿ ಟಗರು ಹಾಕ್ತೀವಿ, ಬಿರಿಯಾನಿ ಟಗರು ಇದು ಸಾಂಬಾರು ಆಡೊಂದು ನಾ ಮೇಕೆ.
ಹಾಂ, ಬಿರಿಯಾನಿ ಟಗರು, ಸಾರ್ಗೆ ಮೇಕೆ. ಓಕೆ, ಇದು ಕಾಲು ಸೂಪು.
ಅತ್ತಗೆ ಮಗ ಅದು ಕಾಲು ಸೂಪು.
ಸೂಪು ಇದೆಯಾ?
ಹಾಂ, ಕಾಲು ಸೂಪ್ ಅದು.
ಗಷ್ಟ ಸಕ್ಕತ್ತಾಗಿದೆ. ಓಹೋ, ಇದೇನಿದು? ಚಿಕನ್ ಕುರ್ಮಾ.
ಚಿಕನ್ ಕುರ್ಮಾ ಅದು.
ಕುರ್ಮಾ.
ಹಾಂ,
ಆಹಾ, ಸಕ್ಕತ್ತಾಗಿದೆ, ಗಮ್ ಅಂತಿದೆ. ಇದು
ಅದು ಕಾಲು ಸೂಪ್ ಕೈಮಾ ಅದು ನಾಷ್ಟಕ್ಕೆ ಮಾಡಿರೋದು ಅದು.
ಇದು ನಾಷ್ಟಕ್ಕೆ ಮಾಡಿ ಹೊಸದು ನಡೀತಾ ಇದೆ ನಡೀತಾ ಇದೆ ರೆಡಿ ಆಗ್ತಾ ಇದೆ.
ರೆಡಿ ಇದೆ ಅಲ್ಲಿ ನೋಡ್ರಿ, ತೋರಿಸಿ ಅದನ್ನ. ಉಂಡೆ ಕಟ್ಟಿರೋದು ನಾಷ್ಟದ್ದು, ಮಧ್ಯಾಹ್ನ ಊಟದ್ದು.
ಓಕೆ ಓಕೆ.
ಬಿರಿಯಾನಿ ತೆಗೆ ಮಗ, ಬಿಸಿ ಬಿಸಿ ತೆಗೆ, ಬಿಸಿ ಎತ್ತ ತಿರುಗಿ ಸರ್, ಬಿಸಿ ಎತ್ತ.
ಮತ್ತೆ ಕೂತಿದ್ದು ಬಿರಿಯಾನಿ, ಮಟನ್ ಬಿರಿಯಾನಿ ಆಲ್ಮೋಸ್ಟು ನಮ್ಗೆ ಆಗೋಷ್ಟು ಐತೆ ಅಷ್ಟೇ ಇಲ್ಲಿ.
ಹಾಂ,
ಇದಕ್ಕೆ ನೀವು ಹಾಕೋದು ಕುರಿ ಮಟನು ಟಗರು.
ಟಗರು ಮಟನ್ ಇದು, ಪ್ಯೂರ್ ಟಗರು ಮಟನ್.
ಹ್ಞೂ, ಇದು ಮೀನಾ? ಇದು ಮೀನಲ್ಲ, chicken, chicken fry.
ಚಿಕನ್ ಫ್ರೈ ಇದು, Chicken fry
ಅಣ್ಣ ಹಂಗೆ ಒಂದೆರಡು ಮೂರು ಪೀಸ್ ಎತ್ತಣ.
ಪೀಸ್ ತೆಗೇನು.
ಚಿಕನ್ ಫ್ರೈನೂ ಸಿಗುತ್ತೆ, ಚಿಕನ್ ಕುರ್ಮಾನೂ ಸಿಗುತ್ತೆ, ಎಲ್ಲ ವೆರೈಟಿ ಸಿಗುತ್ತೆ.
ಎಲ್ಲ ಥರ ಸಿಗುತ್ತೆ ಅಣ್ಣ.
ಗೊಜ್ಜು ಸೂಪರ್, ಚಪಾತಿ ಪರೋಟ ಸಿಗುತ್ತೆ. ಸಕ್ಕತ್ತಾಗಿದೆ. ಎಲ್ಲ ಒಂದೇ ಸೈಜ್ ಉಂಡೆ ಮಾಡಿದ್ದೀರಾ ಅಮ್ಮ, ಸಖತ್ ಎಕ್ಸ್ಪೀರಿಯನ್ಸು.
ಹಾಂ ಹಾಂ.
ಎಣ್ಣೆಲಿ ಡ್ರೈ ಮಾಡಿ ಹಾಕೋದಾ?
ನಮ್ಮ
ಹ್ಞೂ,
ನಾಲ್ಕು ಕಡೆ ಅದೇ ಬರ್ತದೆ. ಸೌದೆ ಒಲೆ ಮೇನು ಅಡುಗೆ. ನಮ್ದು ಇವತ್ತು ಇವೆಲ್ಲ ಅಡುಗೆ ನೀಟಾಗಿ ಬರ್ಬೇಕಾದ್ರೆ ನೋಡಿ ಇದೆ ಎಂಟೊಂಬತ್ತರ. ಅಣ್ಣ, ನಾವು ಮಟನ್ ಐದು ಕೆ ಜಿ, ಮೂರು ಕೆ ಜಿ, ನಾಲ್ಕು ಕೆ ಜಿ ತಗೊಳಲ್ಲ. ನಾವು ಒಂದು ಮರಿ ಕುಯ್ಸಿ ಮಾಡೋದು ಇದನ್ನ. ಮಟನ್ಗೆ ಹನ್ನೆರಡು ಹದಿಮೂರು ಕೆ ಜಿ, ಹದಿಮೂರು ಕೆ ಜಿ, ಹದಿನಾಲ್ಕು ಕೆ ಜಿ ಒಂದು ಮರಿ ಕುಯ್ಸ್ತೀನಿ ಮಟನ್ ಸಾಂಬಾರ್ಗೆ. ಅದು ಟಗರದು ಆರು ಕೆ ಜಿಯಿಂದ ಏಳು ಕೆ ಜಿ. ಭಾನುವಾರ ಬಂದು ಹದಿನೈದು ಕೆ ಜಿ ಟಗರು ಮರಿನೇ ಹಾಕ್ತೀನಿ ಬಿರಿಯಾನಿಗೆ.
ಹ್ಞೂ ಎಲ್ಲರೂ ಕೈಮಾ ಉಂಡೆನ ಸಾಂಬಾರಿಗೆ ಹಾಕ್ರೆ ನೀವು ಸಾಂಬಾರೇ ಕೈಮಾ ಉಂಡೆಗೆ ಹಾಕ್ತಿದ್ದೀರಾ?
ಹ್ಞೂ, ಒಂದೊಂದು ಹೋಟ್ಲು ಟೇಸ್ಟ್ ಒಂದೊಂದು ಥರ.
ಎಷ್ಟು ಮುದ್ದೆ ಆಯ್ತವಣ್ಣ? ಒಂದು ಐವತ್ತು ಆಯ್ತವ?
ಆಯ್ತದೆ. ನೂರೈವತ್ತು ಮೇಲೆ ಆಯ್ತು ಮುದ್ದೆ.
ಅಣ್ಣ, ಅವ್ರದ್ದು ದಿಢೀರ್ ಹೆಂಗೆ ಬಾಬಾ, ನಾವು ಬಂದಿಲ್ಲ ನಾವು ಬಂದಿಲ್ಲ ಅಂತ ಹೇಳ್ತಾರೆ.
ಬಾಡಿಗೆ ಕುಡ್ದು ಹಂಗಲ್ಲ ಕಣ.
ನನಗದು
ಇಲ್ಲ, ಮನೆ ಯಾರು ನಮ್ಮ
ಅವೇ ಹಾಕ್ಬಿಡುದ್ರು ದಪ್ಪ. ನೆಕ್ಸ್ಟ್ ಓನರ್ ನೀವೇನಾ? ಅಣ್ಣ. ನೆಕ್ಸ್ಟ್ ಓನರ್
ಆಹಾ, ತಲೆ.
ಸುಮ್ಮನೆ ಹೋಗಿ.
ಹಂಗೆ ಬೆಂದು ಬರಬೇಕು.
ಯಾವುದು? ಹಾಂ.
ಎಷ್ಟು ಪೀಸ್ ಹಾಕ್ತೀರಣ್ಣ ಬಿರಿಯಾನಿಗೆ?
ಐದು ಪೀಸ್ ಹಾಕ್ತೀನಿ.
ಐದು ಪೀಸ್ ಹಾಕ್ತೀರಾ? ಎಷ್ಟು ಬಿರಿಯಾನಿ ಅಂದರೆ?
ಇನ್ನೂರ ಇಪ್ಪತ್ತು.
ಇನ್ನೂರ ಇಪ್ಪತ್ತು mutton biryani.
Mutton biryani.
Chicken biryani?
ನೂರಿಪ್ಪತ್ತು.
Okay okay.
ಕೆಳಗಡೆ ಹಾಕ್ತಾ, ಅದಕ್ಕೆ ಕೆಳಗಡೆ ಹಾಕಿದ್ವಿ.
ಹಾಂ,
ಬಿಸಿ ಬಿಸಿ ನೋಡ್ರಿ, ನಾವು ಬಿಸಿನೇ ಮಾಡಲ್ಲ. ಒಲೆ ಗದ್ದೆಯನ್ನು
ಘಮ್ ಅಂತಿದೆ. ಓಕೆ
ಈ ಫ್ಲವರ್ ಯಾರು ಮಾಡಕ್ಕಲ್ಲ ಬೇಡ. ಸೌದೆ ಒಲೆ ನೋಡ್ರಣ. ಹಾಕೋರ ಹಾಕೋರಣ ಹಾಕೋರೆ.
ಅಣ್ಣ, ಇದು ಇನ್ನೂರ ಇಪ್ಪತ್ತೇನಾ?
ಹ್ಞೂ, ಮಟನು ಇನ್ನೂರ ಇಪ್ಪತ್ತು.
ಇನ್ನೂರ ಇಪ್ಪತ್ತು.
ಚಿಕನ್ ಫ್ರೈ ಕೊಡೋಣ.
ಇದಂತೂ ಕಣ್ಣು ಕುಗ್ತೈತೆ.
ಇದೇನಿದು ಚಿಕನ್ ಫ್ರೈ?
ಚಿಕನ್ ಫ್ರೈ
ಕಬಾಬ್ ಹಾಕಿಲ್ಲ ಅಂದ್ರೆ ಇದೇ ಕೊಡಿ.
ಇದೆ ಕೊಡೋಣ.
ಹಾಂ.
ನಾಲ್ಕು ಪೀಸ್ ಇದೆಷ್ಟಣ್ಣ?
ಇದು ನೂರೈವತ್ತು.
ನೂರೈವತ್ತು, ನಾಲ್ಕು ಪೀಸು. ಓಕೆ.
ಊಟ ಚೆನ್ನಾಗಿರುತ್ತೆ ಇಲ್ಲಿ. ನನಗೆ ಬಂದರೆ ಮೀನು ಸಾಂಬಾರು ಜಾಸ್ತಿ ಇಷ್ಟ ಇಲ್ಲಿ. ಚಿಕನ್ ಮಟನ್ ಎಲ್ಲ ಒಂಥರ ಚೆನ್ನಾಗಿ ಮಾಡ್ತಾರೆ, ಡಿಫ್ರೆಂಟ್ ಇರುತ್ತೆ, ಮನೆ ಥರ ಟೇಸ್ಟ್ ಇರುತ್ತೆ, ಚೆನ್ನಾಗಿದೆ, ಟೋಟಲಿ ಚೆನ್ನಾಗಿದೆ ಊಟ.
ತುಂಬ ಚೆನ್ನಾಗಿರುತ್ತೆ ಯಾವಾಗಲೂ. ಯಾಕಂದ್ರೆ ನಾವು ಗಾಡಿ ಕರೋನಾ ಮುಂಚೆಯಿಂದ ಬರ್ತಾ ಇದೀವಿ. ಮುಂಚೆ ಬೆಳಗ್ಗೆ ಹೊತ್ತು ಕಾಲು ಸೂಪು, ಇಡ್ಲಿ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಮಧ್ಯಾಹ್ನದ ಊಟ ತುಂಬ ಚೆನ್ನಾಗಿರುತ್ತೆ. ಸೂಪರ್ ಊಟ. ಫ್ಯಾಮಿಲಿ ಬರೋದಕ್ಕೆ ಒಳ್ಳೆ ರೆಸ್ಟೋರೆಂಟ್.
ಸಾರಿಗೆ ಕೊಡು, ಸಾರಿಗೆ ಕೊಡು.
ಟೇಸ್ಟ್ ತುಂಬ ಚೆನ್ನಾಗಿದೆ. ನಾವು ರೆಗ್ಯುಲರ್ ಬರ್ತಾ ಇರ್ತೀವಿ ಈ ಕಡೆ. ಈ ಕಡೆ ಕನಕಪುರದ ಕಡೆ ಬಂದಾಗ ರೆಗ್ಯುಲರ್ ಈ ಕಡೆ ಬಂದು ಊಟ ಮಾಡ್ಕೊಂಡು ಹೋಗ್ತೀವಿ. ಫಿಶು ಚೆನ್ನಾಗಿರುತ್ತೆ, ಚಿಕನು ಮಟನು ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿದೆ. ಒಲೇಲಿ ಮಾಡ್ತಾರೆ ಇಲ್ಲಿ, ತುಂಬ ಚೆನ್ನಾಗಿರುತ್ತೆ.
ಆ್ಯಕ್ಚುಲಿ ಸಿಟಿಯಿಂದ ಆಚೆ ಇರೋ ಹೋಟ್ಲುಗಳು ಸ್ವಲ್ಪ ಯುನೀಕ್ ಆಗಿರ್ತವೆ, ಚೆನ್ನಾಗಿರ್ತವೆ, ಹುಡ್ಕೊಂಡು ಹೋಗ್ತಾರೆ ಜನ. ಏನಕ್ಕಂದರೆ ವಾತಾವರಣ ನೋಡಿ ಹೆಂಗಿದೆ ಗುರು, ತಂಪಾಗಿದೆ, ಬಿಸಿಲಿದ್ರು ಗರಿ ಮನೆ, ಗರಿ ಶೆಡ್. ಆ್ಯಕ್ಚುಲಿ ಇಲ್ಲಿ ನಿಮಗೆ ಸೌದೆ ಒಲೆ ಊಟ, ರುಚಿ ರುಚಿಯಾಗಿರೋ ಊಟ ಮಜವಾಗಿರುತ್ತೆ. ನಲ್ವತ್ತು ವರ್ಷ ಹಳೆ ಹೋಟ್ಲು, ಸೊ ರುಚಿನೂ ಕೂಡ ಹಾಗೆ ಕಾಪಾಡ್ಕೊಂಡಿರ್ತಾರೆ. ನಾವಿಲ್ಲಿ ಬಿರಿಯಾನಿ ತಗೊಂಡಿದ್ದೀವಿ, ಮುದ್ದೆ ತಗೊಂಡಿದ್ದೀವಿ, ಫಿಶ್ ತಗೊಂಡಿದ್ದೀವಿ, chicken fry, chicken kurma, mutton kurma, ಆಮೇಲೆ ಕೈಮಾ ಉಂಡೆ. ಎಲ್ಲರೂ ಕೈಮಾ ಉಂಡೆನ ಸಾಂಬಾರ್ಗೆ ಹಾಕ್ತಾರೆ, ಇವ್ರು ಸಾಂಬಾರನ್ನ ಕೈಮಾ ಉಂಡೆಗೆ ಹಾಕಿದ್ರು. ಮಸಾಲದಲ್ಲಿ ಅಜ್ಜಿದ್ರೆ ಹಿಂಗಿರುತ್ತೆ. ಆಹಾ, ಓ ಪೀಸ್ ಜಾಸ್ತಿನೇ ಇದೆ ಗುರು, ದಪ್ಪ ದಪ್ಪ ಪೀಸು ಅಂಟ್ಕೊಬಿಟ್ಟೈತೆ ಎಲ್ಲದಕ್ಕೂ. ನನ್ನ ಸಾಂಬಾರಲ್ಲಿ ಅದ್ಬಿಟ್ಟು ತಿನ್ನಬೇಕು. ಮಜವಾಗಿದೆ. ಮಟನ್ ಸಾಂಬಾರನ್ನೇ ಹಾಕಿರೋದು ಇದಕ್ಕೆ. ಮಟನ್ ಸಾಂಬಾರು ಟೇಸ್ಟ್ ಜೊತೆ ಕೈಮಾ ಉಂಡೆದು ಆ ಒಂದು ಮಸಾಲ ಯುನಿಕ್ ಆಗಿದೆ. ಪೀಸು ದಪ್ಪ ದಪ್ಪ ಇದೆ, ಅಗಿಯೋದಕ್ಕೆ ಸಿಗುತ್ತೆ ನಿಮಗೆ ಜಾಸ್ತಿ ಆಗೋದಕ್ಕೆ. ಖಾರ ಖಾರವಾಗಿದೆ ಗುರು ಒಳಗಡೆ ಹಾಕಿರೋ ಮಸಾಲ. ಹೊರಗಡೆ ಅದು ಫ್ರೈ ಆಗಿರೋದಕ್ಕೆ ಚೆನ್ನಾಗಿ ನಿಮಗೆ ಒಂದು ಸ್ವಲ್ಪ ಆ ಟೇಸ್ಟು ಏನಿದೆ ಅದು ಫ್ರೈ ಆಗಿರೋದು ಟೇಸ್ಟು ಸಿಗುತ್ತೆ. ಇದು ಚಿಕನ್ ಫ್ರೈ ಹೆಂಗೆ ಮಾಡಿದ್ದಾರೆ ನೋಡಿ. ಇದು ಪಕ್ಕ ಹಳ್ಳಿ ಸ್ಟೈಲು, ಊರುಗಳ ಕಡೆ ತರ್ತರಿಯಾಗಿ ಮಸಾಲ ಹಾಕಿ ಮಾಡ್ತಾರಲ್ಲ ಆ ಥರ ಮಾಡಿದ್ದಾರೆ. ಆ ಮೇಲ್ಗಡೆ ಮಸಾಲೆನೇ ಮಜವಾಗಿರುವಂಥದ್ದು ಇದರಲ್ಲಿ. ಆಹಾ, ಸಕ್ಕತ್ತಾಗಿದೆ, ರುಚಿ ರುಚಿಯಾಗಿದೆ ಗುರು. ಹ್ಞೂ ಪೆಪ್ಪರೆಲ್ಲ ಯೂಸ್ ಮಾಡಿದ್ದಾರೆ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಟೇಸ್ಟು, ಪೆಪ್ಪರ್ ಟೇಸ್ಟು ಒಂಥರ ಫ್ರೈ ಥರನೂ ಇದೆ, ಒಂಥರ ಪೆಪ್ಪರ್ ಚಿಕನ್ ಪೆಪ್ಪರ್ ಥರನೂ ಇದೆ. ಸೌದೆ ಒಲೆಯಲ್ಲಿ ಮಾಡಿರೋ ಮುದ್ದೆ ಸ್ಟವಲ್ಲ, ಸಕ್ಕತ್ತಾಗಿದೆ, ಚೆನ್ನಾಗಿದೆ. ಹುಡುಗರು ಸೇರಿ ಮಾಡ್ತಿದ್ರು ಗುರು, ಲೇಡೀಸ್ಗಳಿಗೆ ಒಬ್ಬೊಬ್ರಿಗೆ ಮುದ್ದೆ ಕಟ್ಟಕ್ಕೆ ಬರಲ್ಲ. ಇದು ಮೀನುಳಿ ನೋಡ್ರಪ್ಪ, ಆಹಾ ಸೂಪರ್ ಆಗಿದೆ. ಕನ್ಸಿಸ್ಟೆನ್ಸಿ ನೋಡ್ಗುರು, ತೆಂಗಿನಕಾಯಿ ಎಲ್ಲ ಹಾಕಿ ಸಕ್ಕತ್ತಾಗಿ ಮಾಡಿದ್ದಾರೆ. ಮುದ್ದೆ ಅದ್ದಿ ನುಂಗ್ತಾ ಇದ್ರೆ ಹುಳಿ ಹುಳಿಯಾಗಿ ಮೀನು ಹುಳಿ ಬಾಯಲ್ಲಿ ನೀರು ಬರ್ತಿರುತ್ತೆ. ಸೂಪರಾಗಿದೆ, ಸಕ್ಕತ್ತಾಗಿದೆ. ಕಾಟ್ಲ ಮೀನು ಎಲ್ಲಿಂದ ತರ್ತಾರೆ ಅಂತ ಕೇಳಲಿಲ್ಲ. ಮೀನು ಮೀನು ನೋಡ್ಗುರು ಎಷ್ಟು ಫ್ರೆಶ್ ಆಗಿದೆ.
ಹ್ಞೂ ಹ್ಞೂ ಮೀನು ಹುಳಿ ಮೀನು ಎರಡು ಪೀಸ್ ತಿಂದ್ರೂ ಸಾಕಾಗಲ್ಲ ನಿಮಗೆ, ಸಕ್ಕತ್ತಾಗಿದೆ. ನಾನು ಮೀನು ಹುಳಿ ತೊಗೊಂಡಿದ್ದೆ ಮುದ್ದೆಗೋಸ್ಕರ. ಮುದ್ದೆಗೆ ಮೀನು ಹುಳಿ ಅದ್ಭುತವಾಗಿರುತ್ತೆ. ಮುದ್ದೆನ ಮುರಿದು ಮುರಿದು ನುಂಗ್ತಾ ಇದ್ದರೆ ಸಮಾಧಾನನೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ, ಮಜವಾಗಿದೆ. ಸೊ ಇದು ಬಂದು ನಿಮಗೆ ಚಿಕನ್ ಫ್ರೈ, ಚಿಕನ್ ಕುರ್ಮಾ. ನೋಡ್ಗುರು ಚಿಕನ್ ಕುರ್ಮಾ ಹೆಂಗಿದೆ ಅಂತ. ಸಾಂಬಾರಲ್ಲಿ ಅದ್ದಿ ನೀಟಾಗಿ ಎತ್ತಿದ್ರೆ ಚಿಕನ್ ಚೆನ್ನಾಗಿ ಬೆಂದಿದೆ ಗುರು, ಮುಟ್ಟಿದ್ರೆ ಗೊತ್ತಾಗ್ತಿದೆ ನೋಡು ಹೆಂಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಚಿಕನ್ ಫ್ರೈನೂ ಮಜವಾಗಿತ್ತು. ಚಿಕನ್ ಕುರ್ಮಾ ಹೆಂಗಿದೆ ನೋಡ್ಬಿಡೋಣ. ಆಹಾ, ಮಸ್ತಾಗಿದೆ, ತೆಳ್ಳಗಿದೆ ಸಾಂಬಾರು. ಆದರೂ ಕೂಡ ರುಚಿ ಮಾತ್ರ ಸಕ್ಕತ್ತಾಗಿ ಕೊಡ್ತಿದೆ ಗುರು. ಒಂದು ಲೆವೆಲ್ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾ ಇದೆ. ಸಾಂಬಾರು ತೆಳ್ಳಗಿದ್ರೆ ಅಷ್ಟು ರುಚಿ ಕೊಡಲ್ಲ, ಬಟ್ ರುಚಿ ರುಚಿಯಾಗಿದೆ. ಸೌದೆ ಒಲೆಯಲ್ಲಿ ಬೆಂದು ಬೆಂದಿರೋದಲ್ವಾ ಚಿಕನ್ನು ಚೆನ್ನಾಗಿ, ಚಿಕನ್ ಕೂಡ ಬೆಂದಿದೆ. ಮಟನ್ ಕಡೆ ಹೋಗ್ಬಿಡೋಣ. ಇನ್ನೂರ ಇಪ್ಪತ್ತು ರೂಪಾಯಿ ಈ ಮಟನ್ ಕೊಡು ನೋಡ್ಗುರು. ಇದು ಮೇಕೆ ಮಟನು, ಇದೇನಿದೆಯಲ್ಲ ಇದು ಮೇಕೆ ಮಟನು. ಬಿರಿಯಾನಿಗೆ ಹಾಕಿರೋದು ಕುರಿ ಮಟನ್ ಅಂತೆ. ಹ್ಞೂ ಚರ್ಬಿ ಇಲ್ಲ ಗುರು, ಆದರೂ ಕೂಡ ಮಾಂಸ ಮಾತ್ರ ಎಳೆ ಮಟನು ಅಗಿತಿದ್ರೆ ಸಕ್ಕತ್ತಾಗಿದೆ ಫ್ಲೇವರು. ಆ ಸೇರ್ವಾದು ಅಷ್ಟೇ ಸಾಂಬಾರು ಜೊತೆ ಮಟನ್ನು, ಆಹಾ ಸಾಂಬಾರು ಆ ಸೇರ್ವಾದು ಫ್ಲೇವರು ಮಟನ್ ಸಕ್ಕತ್ತಾಗಿ ಇಳ್ಕೊಂಡಿದೆ. ಚರ್ಬಿ ಇಲ್ಲ ಆದರೂ ಕೂಡ ಸೂಪರಾಗಿದೆ, ರುಚಿ ರುಚಿಯಾಗಿದೆ ಮಟನು, ಮೇಕೆ ಮಟನು. ಸೊ ಇವಾಗ ಬಿರಿಯಾನಿ ಕಡೆ ಹೋಗೋ ಜ ಸಮಯ. ಬಿರಿಯಾನಿ ನೋಡ್ಗುರು, ಘಮ ಘಮ ಅಂತಿತ್ತು ಅವರು ಹಾಕ್ಬೇಕಾದ್ರೆ. ಹಿಂಗೆ ಇರಲಿ ಪೀಸು, ಐದು ಪೀಸ್ ಕೊಡ್ತಾರಂತೆ. ಪೀಸು ಅಷ್ಟೇ ಚೆನ್ನಾಗಿ ಬೆಂದಿದೆ. ಒಬ್ಬೊಬ್ಬೊಬ್ಬ ನೋಡು ಹೆಂಗಿದೆ ಅಂತ. ಸಣ್ಣ ಸಣ್ಣ ಪೀಸ್ ಹಾಕೋರೆ. ಕೊನೆಯದು ಆಗೋಗಿತ್ತು ಇನ್ನೇನು, ಬಿರಿಯಾನಿ ಖಾಲಿ. ಆವಾಗ ನಮಗೆ ಕೊಟ್ಟರು, ತಿನ್ಬಿಡೋಣ. ಹ್ಞೂ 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 ಬಿಸಿ ಬಿಸಿ ಪೀಸ್ನ ಬಿರಿಯಾನಿನಲ್ಲಿ ತಿಂದ್ರೇ ಸೂಪರಾಗಿರುತ್ತೆ. ಆ ಬಿರಿಯಾನಿ ಪೀಸೇ ಒಂಥರ ರುಚಿ ಗುರು. ರೈಸು ಅಷ್ಟೇ, ಬಾಯಲ್ಲಿ ಇಟ್ಕೊಂಡ ತಕ್ಷಣ ಫ್ಲೇವರ್ಫುಲ್ ಆಗಿದೆ. ಒಂದು ಸ್ಪೈಸಸ್ ಎಲ್ಲ ನೀಟಾಗಿ ಹಾಕಿದ್ದಾರೆ. ಇದು ಒಂಥರ ಹೆಂಗಿದೆ ಅಂದರೆ, ಅದಾಗೆ ದಮ್ ಬಿರಿಯಾನಿ ಥರನೂ ಇಲ್ಲ, ಈ ಥರ ವೈಟ್ ಪಲಾವ್ ಥರನೂ ಇಲ್ಲ, ಮಿಕ್ಸು ಮಧ್ಯದಲ್ಲಿದೆ. ಆಲ್ಮೋಸ್ಟ್ ನಿಮಗೆ ವೈಟ್ ಪಲಾವ್ ಥರ ಫ್ಲೇವರ್ ಸಿಗುತ್ತೆ ಇದು. ಈ ಥರ ಎಲ್ಲ ನೋಡಿ, ಎಲೆ, ಅನಾನಸ್ ಮೊಗ್ಗು ಇವೆಲ್ಲನೂ ತರ್ತರಿಯಾಗಿ ದಪ್ಪ ದಪ್ಪನೇ ಹಾಕಿದ್ದಾರೆ, ದಪ್ಪ ದಪ್ಪ ಹಾಕಿರ್ತಾರೆ. ರುಚಿ ರುಚಿಯಾಗಿದೆ ಒಟ್ಟಿನಲ್ಲಿ. ಆಮೇಲೆ ಡ್ರೈ ಅಂತ ಅನಿಸಿಲ್ಲ ರೈಸು, ಅದು ಮೇನ್ ಆಗಿರೋದು. ನಿಮ್ಮ ಕ ಬಿರಿಯಾನಿನಲ್ಲಿ ಹಾರೋಗ್ಬಿಟ್ರೆ ಡ್ರೈ ಅಂತ ಅನ್ಸ್ಬಿಡುತ್ತೆ, ನುಂಗಕ್ಕಾಗಲ್ಲ.
ಇದು ಮಾತ್ರ ಡ್ರೈ ಅಂತ ಅನಿಸ್ತಿಲ್ಲ, ಜ್ಯೂಸಿ ಆಗಿದೆ. ತಿಂತಿದ್ರೆ ಫ್ಲೇವರು ಸಖತ್ ರಿಲೀಸ್ ಆಗುತ್ತೆ. ಪ್ರತಿ ಬೈಟಲ್ಲೂ ಆ ಫ್ಲೇವರ್ ಸಖತ್ ಇಷ್ಟ ಆಗುತ್ತೆ ತಿಂತ ತಿಂತ. ಸೂಪರ್ ಆಗಿದೆ ಗುರು. ನನಗಂತೂ ಎಲ್ಲ ಅಡುಗೆನೂ ಸಖತ್ ಇಷ್ಟ ಆಯಿತು. ಅದರಲ್ಲೂ ಮೀನುಳಿ ಭರ್ಜರಿ ಆಗಿದೆ. ಇಲ್ಲಿ ಜಾಸ್ತಿ ಹೋದೆ ಮೀನುಳಿ ಅಂತೆ. ಮೀನು ಅಷ್ಟೇ ಫ್ರೆಶ್ ಆಗಿ ಸಖತ್ತಾಗಿದೆ. ಚಿಕನ್ ಫ್ರೈ ಅಂತೂ ಅದ್ಭುತ, ಬಾಯಲ್ಲಿಡ್ತಿದ್ರೆ ಬಾಯಲ್ಲಿ ನೀರು ಬರುತ್ತೆ, ಅಷ್ಟೊಂದು ಚೆನ್ನಾಗಿದೆ. ಕೈಮಾ ಉಂಡೆನೂ ಅಷ್ಟೇ, ಜಾಸ್ತಿ ಮಟನ್ ಪೀಸ್ ಇರುತ್ತೆ, ಬಾಂಡಿಂಗು ಚೆನ್ನಾಗಿದೆ, ಸ್ಪೈಸಿ ಆಗಿದೆ ಅದು. ಇದೆಲ್ಲದರಲ್ಲೂ ಸ್ವಲ್ಪ ಇದು ಸ್ವಲ್ಪ ಸ್ಪೈಸಿ ಅಂತ ಅನಿಸ್ತು. ಮಟನ್ನು ಮಟನ್ ಕುರ್ಮಾ ಅದರಲ್ಲಿ ಮಟನ್ನು ಅಷ್ಟೇ, ಮೇಕೆ ಮಟನು ಸಖತ್ತಾಗಿ ಬೆಂದಿದೆ ಚೆನ್ನಾಗಿ. ಅಂದರೆ ಎಳೆ ಮಟನ್ ಅಲ್ವಾ, ಬೆಂದಿರೋದಕ್ಕಿಂತ ಎಳೆ ಮಟನ್ ಅಲ್ವಾ, ಸಖತ್ತಾಗಿ ಇಷ್ಟ ಆಗುತ್ತೆ ತಿಂತ ತಿಂತ. ಮುದ್ದೆನೂ ಅಷ್ಟೇ ಕೈಮಾ ಇದಕ್ಕೆ ಸಖತ್ ಹೊಂದ್ಕೊಳ್ಳುತ್ತೆ. ಬಿರಿಯಾನಿ ಮಾತ್ರ ಫಾ ನೆಕ್ಸ್ಟ್ ಲೆವೆಲು, ಸಖತ್ ಇಷ್ಟ ಆಯ್ತಾ. ಬಂದರೆ ಸುತ್ತಮುತ್ತ ಹಾರೋಹಳ್ಳಿ ಕನಕಪುರ ಹೋಗ್ಬೇಕಾದ್ರೆ, ಇಲ್ಲಾಂದರೆ ಕನಕಪುರದಿಂದ ಬೆಂಗಳೂರು ಹೋಗ್ಬೇಕಾದ್ರೆ ಹಾರೋಹಳ್ಳಿ ಮೇನ್ ರೋಡಿಂದ ಹಾರೋಹಳ್ಳಿ ಕಡೆಗೆ ಬೈಪಾಸ್ ಇದೆಯಲ್ಲ, ಅಲ್ಲಿಂದ ಹಂಡ್ರೆಡೇ ಮೀಟ್ರುಗಳು ಸ್ವರ್ಗ ಫ್ಯಾಮಿಲಿ ರೆಸ್ಟೋರೆಂಟು. ನೋಡಿ ಒಂದು ಕಡೆ ಹಂಗೆ ಎಲ್ಲ ಬಂದ್ಬಿಟ್ಟು ಹೆಂಗೆ ನಿಮ್ಮದೇ ಕುತ್ಕೊಂಡು ತಿಂತಾ ಇದ್ದಾರೆ ಅಂತ. ಫ್ಯಾಮಿಲಿ ಸಮೇತ ಬರ್ಬೋದು, ಹೆಣ್ ಹೆಣ್ ಹೆಂಗಸರು ಬರ್ಬೋದು ಆರಾಮಾಗಿ. ಇಲ್ಲಿ ಬಂದ್ಬಿಟ್ಟು ತಿನ್ಕೊಂಡು ಹೋಗ್ಬೋದು ಕುತ್ಕೊಂಡು. ಫ್ಯಾಮಿಲಿ ಬಂದು ಪ್ರಾಬ್ಲಮ್ ಇಲ್ಲ, ಬರ್ಬೋದು. ಬಂದರೆ ಸುತ್ತಮುತ್ತ ಬನ್ನಿ, ವಿಸಿಟ್ ಮಾಡಿ, ಇಷ್ಟಪಡ್ತೀರಾ. ಬೆಳಗ್ಗೆ ನಾಷ್ಟ ಸಿಗುತ್ತೆ, ಮಧ್ಯಾಹ್ನ ಊಟ ಸಿಗುತ್ತೆ, ನಾಲ್ಕೂವರೆ ಕ್ಲೋಸ್ ಆಗುತ್ತೆ. ಬಾಯ್.